ಮನುಷ್ಯರನ್ನು ಹೊರತುಪಡಿಸಿ ಇವತ್ತು ಪ್ರಾಣಿ ಪಕ್ಷಿ ಪಕ್ಷಿಗಳ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು ಆರೋಗ್ಯದ ಮೇಲೆ, ಇವೆಲ್ಲವನ್ನ ನಾವು ಆಲೋಚನೆ ಮಾಡಿದಾಗ ಇದು ಸೂಕ್ತವಾದಂತ ಜಾಗ ಅಲ್ಲ ಅಂತಕ್ಕಂಥದ್ದು ನಮಗ್ ಗೊತ್ತಿದೆ. ಆದ್ರೆ ಪಾಪ ಮಾತೆತ್ತಿದ್ರೆ ಆಕ್ಟ್ ಬಗ್ಗೆ, ಬುಕ್ ಬಗ್ಗೆ ಮಾತನಾಡ್ತಕ್ಕಂಥ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತಕ್ಕೆ ಇದರ ಪರಿಜ್ಞಾನ ಇಲ್ಲ. ಆದ್ರೆ ಒಂದು ಮಾತನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕುಮಾರಣ್ಣವರು ಬೆಳಗ್ಗೆ ನಾನು ತಿಳಿಸ್ ಬಂದೆ, ಈ ತರ ಬರ್ತಾ ಇದ್ದೀನಿ ಇಲ್ಲಿ ಅಂತ ಒಂದು ಮಾತನ್ನ ಹೇಳ್ ಕಳ್ಸಿದ್ರು. ಇವತ್ತು ಮೊದಲನೇ ದಿನದ ಹೋರಾಟಕ್ಕೆ ನಾವು ನೀವೆಲ್ಲರೂ ಏನ್ ಕೈ ಜೋಡಿಸಿ ಕಾಲನ್ನ ಇಟ್ಟಿದ್ದೇವೆ. ಈ ಒಂದು ಹೋರಾಟಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು ಕಾಲನ್ನ ಇಡ್ತಕ್ಕಂತ ದಿನ ಬಹಳ ದೂರ ಇಲ್ಲ. ನಿಮ್ಮ ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ನಿಲ್ತಾರೆ, ನಾವೆಲ್ಲರೂ ನಿಲ್ತೇವೆ. ಎಲ್ಲಾ ಸಂಘಟನೆಗಳು ಒಟ್ಟಾಗಿ ಪಕ್ಷಾತೀತವಾಗಿ ಈ ಒಂದು ಹೋರಾಟಕ್ಕೆ ಅಂತಿಮವಾಗಿ ಇದನ್ನ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಲೇಬೇಕು. ಹೋರಾಟ ಅಂತಕ್ಕಂಥದ್ದು ಕೇವಲ ಒಂದು ದಿನ ಬಂದು ನಾವು ಮೈಕ್ ಇಟ್ಕೊಂಡು ಭಾಷಣ ಮಾಡಿ ಹೋದ್ರೆ ಹೋರಾಟಕ್ಕೆ ನಮ್ಗೆ ಉತ್ತರ ಸಿಕ್ಲಿಕ್ಕಿಲ್ಲ. ಆದ್ರೆ ಈ ಹೋರಾಟ ನಿರಂತರವಾದಂತ ಹೋರಾಟ ಆಗಿರ್ಬೇಕು. ಯಾವ ಒಂದು ಹಂತಕ್ಕೆ ಬೇಕಾದ್ರೂ ಹೋಗಿ ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಏನಿದೆ ಇದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಇವತ್ತು ಕಾನೂನಾತ್ಮಕವಾಗಿ ಯಾವ್ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು, ಇದು ಕೂಡ ಈಗಾಗಲೇ ಕೆಲವೊಂದಷ್ಟು ವಕೀಲರ ಜೊತೆ ನಾನು ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರು, ಮಂಜಣ್ಣ ಅವರು ಕೂತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ನಾನು ಈಗಾಗಲೇ ಸಂತೋಷ್ ಅವರು ಒಂದ್ ಹದಿನೈದು ದಿನದಿಂದ ಕೆಲವೊಂದಷ್ಟು ದಾಖಲಾತಿಗಳನ್ನ, ಕಡತಗಳನ್ನ ತಗೊಂಡೋಗಿ ನಮ್ಮ ವಕೀಲರಿಗೆ ಕೊಡಿ ಅಂತಕ್ಕಂಥದನ್ನ ಅವ್ರಿಗೆ ಮನವಿ ಮಾಡಿದ್ದೇನೆ. ಅವರು ಕೂಡ ನಿರಂತರವಾಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಈ ದೇಶದಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ. ಸರ್ಕಾರಗಳು ಬರುತ್ತೆ, ಪಕ್ಷಗಳು ಬರುತ್ತೆ, ಆಡಳಿತ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ಒಂದು ನಾನು ಅಧಿಕಾರಿಗಳಿಗೂ ಹೇಳೋದು, ದಯಮಾಡಿ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕಾಗ್ಲಿ, ರಾಜಕೀಯದ ನಾಯಕನಿಗಾಗ್ಲಿ ಇವತ್ತು ನೀವು ಅವ್ರ ಮನೆಗೆ ಚಾಕ್ರಿ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ನಿಮ್ ಜವಾಬ್ದಾರಿಗಳನ್ನ ಅರ್ಥಕೊಳ್ಳಿ. ಯಾತಕ್ಕೋಸ್ಕರ ಈ ಸ್ಥಾನದಲ್ಲಿ ಕೂತಿದ್ದೀರಿ? ಒಬ್ಬ ಡಿ ಸಿ ಅಂದ್ರೆ ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ನ ನಾವು ಭಾವಿಸಿದ್ದೇವೆ. ಒಬ್ಬ ತಹಶೀಲ್ದಾರ್ ತಗೊಳ್ಳಿ, ಯಾವುದೇ ಪೊಲೀಸ್ ಇಲಾಖೆ ತಗೊಳ್ಳಿ. ನಿನ್ನೆ ನಾನೊಂದು ಘಟನೆ ನೋಡಿದೆ ರಾತ್ರಿ, ನನಗೆ ಯಾರೋ ವಿಡಿಯೋ ಕಳಿಸಿದ್ರು. ವಾರ್ಡ್ ನಂಬರ್ ಇಪ್ಪತ್ತೆರಡಣ ramanagara, ಹೌದಲ್ವೇ? ಕೌನ್ಸಿಲರ್ ಮಗನಿಗೆ, ನಮ್ ಸಮುದಾಯದವನಲ್ಲ ಆತ, ಪಾಪ ಇಲ್ಲಿರ್ತಕ್ಕಂಥ ಶಾಸಕ ಇದನಲ್ಲ ಆತನ ಸಮುದಾಯದವನೇ. ಆಮೇಲೆ councillor J D S councillor ಅಲ್ಲ, ಕಾಂಗ್ರೆಸ್ ಕೌನ್ಸಿಲರು. ಅವನ ಮೇಲೆ ಯಾವ್ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ ಅಂತಕ್ಕಂಥದ್ದು ರಾತ್ರಿ ಹನ್ನೊಂದುವರೆ ಗಂಟೆಲಿ ನನಗೆ ಯಾರೋ ವಿಡಿಯೋ ಕಳಿಸಿದ್ರು, ನೋಡ್ದೆ.
ಈ ರೀತಿ ಇವತ್ತು ಈ ತಾಲೂಕಿನಲ್ಲಿ ಯಾವ ಸಮಾಜಗಳಿಗೂ ಸಮುದಾಯಗಳಿಗೂ ವರ್ಗಕ್ಕೂ ಕೂಡ ರಕ್ಷಣೆ ಇಲ್ದಿರ್ತಕ್ಕಂಥ ದುರ್ಸ್ಥಿತಿಗೆ ಬಂದಿದ್ದೇವೆ ನಾವು, ದುಸ್ಥಿತಿಗೆ ಬಂದಿದ್ದೇವೆ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮಂಜಣ್ಣವ್ರು ಹೇಳ್ತಾ ಇದ್ರು, ಕೊಂಕಣಿ ತೊಟ್ಟಿನಲ್ಲಿ ಒಂದ್ ಇಡೀ ಗ್ರಾಮನ ಯಾವ ರೀತಿ ಇಲ್ಲಿರ್ತಕ್ಕಂಥ ಒಬ್ಬ ರಾಕ್ಷಸ ಸಂಪೂರ್ಣವಾಗಿ ಅದನ್ನ ಬರ್ಸ್ಕೊಂಡಿದ್ದಾನೆ ಅಂತಕ್ಕಂಥದ್ದು. ಕನಕ್ಪುರದಿಂದ ಒಂದ್ ದಂಡ ಬಂದಿತ್ತು, ನಮ್ ಕನಕ್ಪುರದ ಮುಖಂಡರು ರಾಜೇಶ್ ಕರ್ಕೊಂಡ್ ಬಂದಿದ್ರು. ಕನಕ್ಪುರದಲ್ಲೂ ಇದೇ ಕೇಸ್ ಆಗಿದೆ. ನಮ್ಮನ್ ಕಾಪಾಡಿ ಅಂತ ಒಂದ್ ಇಡೀ ಬಸ್ ಮಾಡ್ಕೊಂಡು ಊರಿನ ಜನ, ಅದ್ರಲ್ಲೂ ಒಬ್ರು ಅಜ್ಜಿ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲ್ಗಡದ ಒಬ್ರು ಅಜ್ಜಿ, ಅವ್ರಿಗೆ ನಡಿಯಕ್ಕಾಗ್ತಾ ಇಲ್ಲ, ಬೆನ್ನು ಗೂನ್ ಬೆನ್ನಿದೆ, ಅವ್ರು ಬಂದಿದ್ದಾರೆ ನಮ್ಮನ್ ಕಾಪಾಡಿ, ಈ ರೀತಿ ಬರ್ಸ್ಕೊಬಿಟ್ಟಿದ್ದಾರೆ ಕನಕ್ಪುರದಲ್ಲಿ ಒಂದ್ ಗ್ರಾಮನ ಅಂತ. ಇಡೀ ರಾಜ್ಯವನ್ನೇ ಬರ್ಸ್ಕೊಳ್ತಕ್ಕಂಥ ಪರಿಸ್ಥಿತಿ ಮುಂದೆ ಸೃಷ್ಟಿ ಆಗ್ತದೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ. ದಯಮಾಡಿ ಇವತ್ತು ನಾನು ರಾಜಕಾರಣ ಮಾತಾಡೋದಿಲ್ಲ, ನಾವು ಬಂದಿರ್ತಕ್ಕಂಥದ್ದು ಇಷ್ಟೇ. ಇವತ್ತೇನು ನಿಮಗೆ ಅನ್ಯಾಯ ಆಗಿದೆ, ನಮ್ಮ ರೈತರಿಗೆ ಅನ್ಯಾಯ ಆಗಿದೆ, ಇದರ ವಿರುದ್ಧವಾಗಿ ನಾವೆಲ್ಲರೂ ಇವತ್ತು ಧ್ವನಿ ಎತ್ತಬೇಕಾಗಿದೆ. ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಇದನ್ನ ಅರ್ಥ ಬಂದಿದ್ದೇನೆ. ನಮಗೆ ಸಾಕಷ್ಟು ಬಾರಿ ಆಶೀರ್ವಾದ ಮಾಡಿದ್ದೀರಿ, ಎಪ್ಪತ್ತಾರುವರೆ ಸಾವಿರ ಜನ ಮತ ನೀಡಿದ್ದೀರಿ ಈ ಕ್ಷೇತ್ರದಲ್ಲಿ. ಹಾಗಾಗಿ ನನಗೂ ಕೂಡ ಒಬ್ಬ ಕ್ಯಾಂಡಿಡೇಟ್ ಆಗಿ ಒಂದು ಜಿಲ್ಲೆಯ ಹಾಗೂ ತಾಲೂಕಿನ ನಾನು ಕೂಡ ಒಬ್ಬ ಮತದಾರ, ಕೇತಗನಹಳ್ಳಿನಲ್ಲೇ ಮತ ಇರೋದ್ ನಂದು. ಹಾಗಾಗಿ ನಮಗೆ ಜವಾಬ್ದಾರಿಗಳಿದೆ, ನಮ್ ಜವಾಬ್ದಾರಿಯನ್ನ ಮೆರಿತೇವೆ ನಾವು. ಯಾವ ಕಾರಣಕ್ಕೂ ಈ ಒಂದು ಹೋರಾಟಕ್ಕೆ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಮೂಲ ಉದ್ದೇಶ, ನಮ್ಮ ಮೂಲ ಗುರಿ, ನಮ್ಮ ಮೂಲ ಧ್ಯೇಯ. ಇದನ್ನ ನಾವು ಮಂಜಣ್ಣ ಅವರು ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳು ನಾವೆಲ್ಲ ಒಟ್ಟುಗೂಡಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.